ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಿಲ್ಲ ಸ್ನೇಹಿತರೆ, ನಮ್ಮದು ಚಪ್ಪರದವರೆಕಾಯಿ ಗಿಡ ಯಾಕೋ ಕಾಯೇ ಕೊಡ್ತಿಲ್ಲ ಸ್ನೇಹಿತರೆ. ತುಂಬ ಬೇಜಾರಾಗೋಯ್ತು, ಯಾಕಪ್ಪ ಕಾಯೇ ಕೊಟ್ಟಿಲ್ಲ ಅಂತ ಮನ್ಸಿಗೆ ತುಂಬ ಬೇಜಾರು ಮಾಡಿಕೊಂಡು, ಸರಿ ಎಲ್ಲಾದ್ರೂ ಬೇಡವಾದ ಗಿಡಗಳೆಲ್ಲ ಬಂದಿದೆಯಾ ಅಂದ್ಬಿಟ್ಟು ಎಲ್ಲನೂ ನಾನು ಒಣಗಿರೋದು ಎಲ್ಲ ಕಳೆದೆ ಮತ್ತು ಎಲ್ಲ ತೆಗೆದು ಹೊರಗೆ ಹಾಕ್ತಾಯಿದ್ದೀನಿ. ಇದರೊಳಗಡೆ ತಿಮ್ರೆ ಅಂದರೆ ಗೊತ್ತಲ್ವ ನಿಮಗೆ, ಒಂದಲ್ಗ ಅದು ಸ್ವಲ್ಪ ಬೆಳ್ಕೊಂಬಿಟ್ಟಿತ್ತು. ಅದಿದ್ರೂ ಅಡ್ಡಿ ಇಲ್ಲ, ಅದು ಸೈಡಲ್ಲಿರೋದ್ರಿಂದ ಏನೂ ತೊಂದರೆ ಇಲ್ಲ ಅಂತ ಗೊತ್ತಾಯಿತು. ಸ್ವಲ್ಪ ಒಣದು ಅದು ಇದು ಎಲ್ಲ ತೆಗೆದುಬಿಟ್ಟು ಸ್ವಲ್ಪ ತೆಂಗಿನ ನಾರು, ಒಂದು ಸ್ವಲ್ಪ ಮಣ್ಣು ಹಾಕಿದೆ. ಹಾಕಿದ್ಮೇಲೆ ಓ ಇವ್ರಿಗೆ ದಂಡಂ ದಶಗುಣಮೇ ಸರಿ, ಯಾಕೋ ಕಾಯಿ ಕಚ್ತಾ ಇಲ್ಲ, ಇರು ಹೂ ಬಿಡಲಿಲ್ಲ, ಕಾಯಿ ಕಚ್ಚಲಿಲ್ಲ, ನಾನು ಕೀಳಲಿಲ್ಲ, ಇದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಸುತ್ತಿ ತಗೊಂಡೆ, ಮಳೆ ತಗೊಂಡೆ, ಚೆನ್ನಾಗಿ ಆ ಬೇರಿರುತ್ತಲ್ಲ ತಾಯಿ ಬೇರು, ಕೆಳಗಡೆ ಗಟ್ಟಿ ಬೇರಿರುತ್ತೆ, ಅದಕ್ಕೆ ಮಧ್ಯದಲ್ಲಿ ಒಂದು ಕಾಲು ಇಂಚಾದರೂ ಒಳಗಡೆ ಹೋಗಬೇಕು. ಹಾಗೆ ನಾನು ಇವಾಗ ಬಡಿತಾ ಇದ್ದೀನಿ ಸ್ನೇಹಿತರೆ. ಅದು ಒಂದು ಸ್ವಲ್ಪ ಹೊಡೆದ್ರೆ ನಮ್ಮ ಗಿಡ ಮತ್ತು ಹೂವು ಮತ್ತು ಕಾಯಿ ಚೆನ್ನಾಗಿ ಸಿಗುತ್ತೆ. ಇದು ನನ್ನ ಅಜ್ಜಿ ತಾತಂದಿರು ಹೇಳಿದಂತಹ ಮಾತುಗಳು ಸ್ನೇಹಿತರೆ. ಯಾವುದೇ ಗಿಡ ಹೂವು ಬರಲಿಲ್ಲ, ಕಾಯಿ ಕಚ್ಚಲಿಲ್ಲ ಅಂದರೆ ಈ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ಹೂವು ಕಾಯಿ ಕೊಡುತ್ತೆ ಅಂತ ಹೇಳೋರು. ಅದು ನೆನಪಾಗಿ ದಂಡಂ ದಶಗುಣಂ ಅಂಥೇಳಿ ಪಟ ಪಟನೆ ಎರಡು ಮಳೆ ಹೊಡೆದು ಹಾಕ್ಬಿಟ್ಟಿದ್ದೀನಿ ಸ್ನೇಹಿತರೆ. ಹೊಡೆದೆ ಸರಿ, ಎಲ್ಲ ಆ ಬದಿಗೆ ಈ ಬದಿಗೆ ತಿರ್ಕೊಂಬಿಟ್ಟಿತ್ತು. ಸರಿ ಯಾಕೋ ಇದೆಲ್ಲ ತುಂಬ ಇದಾಗ್ತಾಯಿದೆ ಅಂಥೇಳಿ ಒಂದು ಸ್ವಲ್ಪ ಮರಳು ಹಾಕಿ, ಯಾಕಂದರೆ ಅದಕ್ಕೂ ರೂಟ್ಗೆ ತುಂಬ ಸುಲಭವಾಗಿ ಹಾಕಬೇಕಂದ್ರೆ ಸ್ವಲ್ಪ ನಾವು ಈ ಮರಳು ಮಣ್ಣು, ಯಾಕಂದರೆ ಗೊಬ್ಬರ ಸಾಕಷ್ಟು ನಿಮಗೆ ಗೊತ್ತೇ ಇದೆ, ಕೆಳಗಡೆ ಭಾಳಷ್ಟು ಕಿಚನ್ ವೇಸ್ಟದು ಇದ್ದೇ ಇರುತ್ತೆ. ಹಾಗಾಗಿ ನಾನೇನು ಮಾಡಿದೆ, ಬರೀ ಮರಳು ಮಣ್ಣು ಮತ್ತು ನಾರು ಇಷ್ಟನ್ನು ಮಾತ್ರ ಹಾಕಿದ್ದೀನಿ ಸ್ನೇಹಿತರೆ. ಹಾಕ್ಬಿಟ್ಟು ಮತ್ತು ಈ ಗಿಡಕ್ಕೆ ಕಬ್ಬಿಣ ಅಂಶ ಕಮ್ಮಿ ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಈ ಥರ ಕಂಬಿಗಳನ್ನ ಈ ಎಲ್ಲಾದರೂ ಮನೆ ಕಟ್ಟೋರಿಗೆ ಸ್ವಲ್ಪ ದುಡ್ಡು ಕೊಟ್ಟರೆ ಇಷ್ಟಿಷ್ಟುದ್ದ ಕಟ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಹಾಗೆ ತೊಗೊಂಬಂದಿದ್ದೆ, ಅದನ್ನು ಸೇರಿಸಿ ಮತ್ತೆ ಇದು ಹಾಗಾಗಿ ಈ ಗಾಳಿಗೆ ಬಿದ್ದೋಗ್ತಾ ಇತ್ತು. ಸರಿ ಕಟ್ಟೋಣ, ಕಂಬಿ 2 in 1 ಆಗೋಯ್ತು. ಏನಂದರೆ ಕಂಬಿ ಕಟ್ಟೋದ್ರಿಂದ ಅದಕ್ಕೆ ಸಪೋರ್ಟ್ ಸಿಕ್ಕಂಗಾಗತ್ತೆ, ಮತ್ತು ಅದಕ್ಕೆ ಕಬ್ಬಿಣ ಅಂಶ ಸೇರಿದಂಗೂ ಆಗುತ್ತೆ ಅಂಥೇಳಿ ದಾರ ತೊಗೊಂಡು ನೀಟಾಗಿ ಕಟ್ತಾಯಿದ್ದೀನಿ ಸ್ನೇಹಿತರೆ. ಯಾಕಂದರೆ ಗಾಳಿಗೆ ಆ ಬದಿಗೆ ಈ ಬದಿಗೆ ಹೋದರೂ ಪಾಪ ಅದಕ್ಕೂ ಹಿಂಸೆ. ಈ ರೀತಿ ಕಟ್ಬಿಟ್ರೆ ಸ್ವಲ್ಪ ಆರಾಮಾಗುತ್ತೆ ಅಂಥೇಳಿ ನೋಡಿ ಮೇಲೆ ಹೇಗೆ ಸುಂದ್ರಿ ಹೇಗೆ ಕಾಣಿಸ್ತಾ ಇದ್ದಾಳಲ್ಲ, ಸುತ್ತು ಆ ಕಡೆ ಈ ಕಡೆ ಎಲ್ಲ ಹೊಟ್ಟೋಗ್ಬಿಟ್ಟಿತ್ತು. ಸರಿ ಬೇಡ, ಒಂದು ದಾರ ತಗೊಂಡು ನೀಟಾಗಿ ಕಟ್ಟಿಬಿಡೋಣ. ಯಾಕಂದರೆ ಇನ್ನೊಂದು ಏನಾಗ್ಬಿಡುತ್ತೆ ಗೊತ್ತಾ ಸ್ನೇಹಿತರೆ, ನಾವು ಕಟ್ಟುತ್ತೀವಿ ಅಂದ್ಬಿಟ್ಟು ಹೆಂಗೆಂಗೋ ಕಟ್ಟೋದಲ್ಲ ಸ್ನೇಹಿತರೆ. ಸ್ಮೂತಾಗಿ ಗಿಡ ಅಂದರೆ ಒಂದು ಮಗುವಿನ ಸಮಾನ ಸ್ನೇಹಿತರೆ. ಸ್ಮೂತಾಗಿ ಅದು ಎಲ್ಲ ಎಲ್ಲೆಲ್ಲಿ ಬಳ್ಳಿಗಳು ಹೋಗಿದೆಯೋ ಎಲ್ಲನೂ ನಾನು ಸೇರಿಸ್ಕೊಂಡು ಒಟ್ಟುಗೂಡಿಸಿ ನೀಟಾಗಿ ದಾರ ಕಟ್ತೀನಿ. ಅದು ಸ್ಮೂತಾಗಿ ಎಲ್ಲೂ ನನ್ನ ಗಿಡಕ್ಕೆ ಹೇಟಾಗಬಾರ್ದು, ಹಾನಿ ಆಗಬಾರ್ದು. ಅದನ್ನೆಲ್ಲ ನೋಡ್ಕೊಂಡು ನೀಟಾಗಿ ಕಟ್ತಾಯಿದ್ದೀನಿ. ಕಟ್ಟಬೇಕಾದ್ರೆ ಈ ಕಡೆ ಒಂದು ಬಳ್ಳಿ ಇರುತ್ತೆ, ಆ ಕಡೆ ಒಂದು ಬಳ್ಳಿ ಇರುತ್ತೆ, ಪ್ರತಿಯೊಂದು ಸೇರಿಸಿ ಸ್ಮೂತಾಗಿ ನೀಟಾಗಿ ಒಂದು ಸ್ಮೂತ್ ದಾರ ಅಂದರೆ ಅದನ್ನು ಕಟ್ಟಾಗಬಾರ್ದು. ನೋಡಿ ಸ್ವಲ್ಪ ಲೂಸಾಗಿ ಕಟ್ಟಿದ್ರೆ ಸರಿ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನು ಈ ಸುಂದರಿಗೆ ಈ ರೀತಿ ಮಾಡ್ತಾಯಿದ್ದೀನಿ. ಮತ್ತು ಇದು ಹೂವನ್ನೇ ಬಿಟ್ಟಿಲ್ಲ. ಹೂವನ್ನೇ ಬಿಟ್ಟಿಲ್ಲ ಅಂದಾಗ ಈ ರೀತಿ ಮಾಡಬೇಕು. ಹೂವು ಬಿಟ್ಟ ಮೇಲೆ ಏನಾದರೂ ಹೂವು ಬೀಳ್ತಾ ಇತ್ತು ಅಂದರೆ ಅದಕ್ಕೆ ಬೇರೆ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಆಮೇಲೆ ಮೇಲೆಲ್ಲ ತುಂಬ ಹಡ್ಕೊಂಡಿತ್ತಲ್ಲ, ಮೇಲೇನೋ ಒಂದು ನಾಟ್ ಹಾಕಿದೆ, ಅಂದರೆ ಗಂಟು ಹಾಕಿದೆ, ದಾರ ಹಾಕಿ ಕ್ಲೀನಾಗಿ ಕಟ್ಬಿಟ್ಟು, ಯಾಕಂದರೆ ಅದಕ್ಕೆ ಹಾನಿನೂ ಆಗಬಾರ್ದು, ಜೊತೆಗೆ ಕ್ಲೀನಾಗಿ ಗುಂಪಲ್ಲೇ ಕಟ್ಟಬೇಕು. ಅಲ್ಲಲ್ಲ ಬಳ್ಳಿಗಳೆಲ್ಲ ಆ ಕಡೆ ಬೀಳೋದು ಈ ಕಡೆ ಬೀಳೋದು ಎಲ್ಲ ಸರಿ ಹೋಗಲ್ಲ ಅಂದ್ಬಿಟ್ಟು 2 in 1 ಆಯಿತು. ಕಬ್ಬಿಣಾಂಶ ಸೇರಿದಾಗೂ ಆಯಿತು, ಬಳ್ಳಿಗಳು ಆ ಕಡೆ ಈ ಕಡೆ ಹೋಗಿಲ್ದಾಗೂ ಆಯಿತು. ಹಾಗೆ ನೋಡಿಕೊಂಡು ನೀಟಾಗಿ ದಾರ ಕಟ್ಟದೆ. ಹೇಗೆ ಕಾಣಿಸ್ತಾ ಇದ್ದಾಳೆ ನೋಡಿ ನಮ್ಮ ಸುಂದರಿ. ನೆಕ್ಸ್ಟು ಇವಳು ಹೂ ಕೊಟ್ಟು ಕಾಯಿ ಕೊಟ್ಟ ಮೇಲೆ ನಿಮಗೆ ವಿಡಿಯೋನ ತೋರಿಸ್ತೀನಿ, ಎಷ್ಟು ಹೂ ಕೊಟ್ಲೋ ಎಷ್ಟು ಕಾಯಿ ಕೊಟ್ಲೋ ಅಂತ. ಸಾಕಷ್ಟು ನಾನು ಚಪ್ಪರದವರೆಕಾಯಿ ಗಿಡಗಳು ತುಂಬ ಕಾಯಿ ಕಚ್ಚಿರೋದಾಗಲಿ ಅದರದ್ದು ಆರೈಕೆ ಪ್ರತಿಯೊಂದು ವಿಡಿಯೋನೂ ಹಾಕಿದ್ದೀನಿ. ಯಾರಿಗಾದರೂ ಬೇಕಿದ್ದಲ್ಲಿ ನೋಡಬಹುದು. ನೋಡಿ ನಮ್ಮ ಸುಂದರಿ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾಳಲ್ವ ಚಪ್ಪರದವರೆಕಾಯಿ ಗಿಡನ. ನಿಜವಾಗ್ಲೂ ಹೇಳ್ತೀವಿ, ಈ ಗಿಡಕ್ಕೆ ಯಾವಾಗಮ್ಮ ಕಾಯಿ ಕೊಡ್ತೀಯಾ, ಯಾವಾಗ ನಾನು ತಿನ್ನಬೇಕು ಅನ್ನೋದೇ ಆಗ್ಬಿಟ್ಟಿರುತ್ತೆ. ಅಷ್ಟೆಲ್ಲ ಮುದ್ದು ಮುದ್ದಾಗಿ ಮಾತಾಡ್ತೀನಿ ನನ್ನ ಗಿಡದ ಹತ್ರ. ಅದಕ್ಕೆ ಇವಳಿಗೆ ಇವತ್ತು ದಂಡಂ ದಶಗುಣಮು ಆಯಿತು, ಸ್ವಲ್ಪ ಆರೈಕೆ ಮಾಡಿದೆ. ಹೀಗಿದೆ ನನ್ನ ಗಿಡದ ವಿಷಯ. ಹೋಗಿ ಬರಲಾ, ನಮಸ್ಕಾರ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಪ್ಪ.